ಚಿದಂಬರ. ತಮ್ಮ ಅನುಭವ ಮತ್ತು ಸತ್ಸಂಗ ಇದರ ಮುಂದುವರಿದ ಭಾಗವನ್ನು ಮತ್ತೆ ಇನ್ನೂ ಭಕ್ತರಿಗೆ ತಲುಪಿಸಬೇಕೆಂದು ಅವರು ಅಪೇಕ್ಷೆ ಪಟ್ಟರು. ನನಗೂ ಒಂದು ರೀತಿಯ ಖುಷಿಯಾಗಿರೋದರಿಂದ ಮತ್ತೆ ತಮ್ಮ ಮುಂದೆ ಶ್ರೀ ಶ್ರೀಪಾದವರನ್ನು.
ಆತ್ಮೀಯ ಗುರುಬಂಧುಗಳೇ, ಈ ಒಂದು ವಿಚಾರವನ್ನು ನಾನು ನಿಮಗೆ ತಲುಪಿಸಬೇಕು ಅನ್ನುವ ಉದ್ದೇಶದಿಂದ ನಾನೇ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ನಮ್ಮಮ್ಮ ಹೇಳೋಳು, ಏ ಶ್ರೀಪಾದ, ಬರೇ ಚಿದಂಬರ ನಾಮಸ್ಮರಣೆ ಮಾಡಿದರೆ ಮುಂದೆ ಏನಾಗತ್ತೆ, ನೀನು ಓದ್ಕೊಡು ಅಂತ. ನಾನೀಗಾಗಲೇ ಹೇಳಿದೆ, ನನಗೆ ಬಾಲ್ಯದಲ್ಲಿ ನನಗೆ ವಿದ್ಯೆ ಅಂತಕ್ಕದಷ್ಟು ಹತ್ತುತ್ತಾ ಇರಲಿಲ್ಲ. ನಾನೇನು ಮಾಡ್ತಿದ್ದೆ, ಚಿದಂಬರ ನಾಮಸ್ಮರಣೆ ಮಾಡ್ತಿದ್ದೆ. ನಮ್ಮಮ್ಮ ಹೇಳೋಳು, ಏ ಓದ್ಕೋ ನೀನು. ನನ್ನ ಅಮ್ಮನಿಗೆ ಒಂದೇ ಮಾತು ಹೇಳ್ತಿದ್ದೆ. ಅಪ್ರಕಾಶದ ಲೀಲೆಯಲ್ಲಿ ಆರನೇ ಕತೆ ಬರುತ್ತೆ, ಲೌಕಿಕ ಕೃಪೆಗಿಂತ ಚಿದಂಬರನ ಕೃಪೆ ಹೆಚ್ಚಿನದು ಅಂತ. ಅಲ್ಲಿ ರಾಮಶಾಸ್ತ್ರಿಗಳನ್ನು ಮಹಾಸ್ವಾಮಿ ಪಲ್ಲಕ್ಕಿಯ ಮೇಲೆ, ಆ ಆನೆಯ ಅಂಬಾರಿಯ ಮೇಲೆ ಕೂರಿಸಿಸ್ತಾನೆ. ಅಂದರೆ ಸತತವಾಗಿ ಯಾರು ಚಿದಂಬರನ ನಾಮಸ್ಮರಣೆಯನ್ನು ಮಾಡುತ್ತಾ ಹೋಗುತ್ತಾರೋ, ನಿಷ್ಕಾಮ ಭಕ್ತಿಯಿಂದ ಯಾರು ಚಿದಂಬರನ ನಾಮಸ್ಮರಣೆಯನ್ನು ಹಗಲಿರುಳು ಮಾಡುತ್ತಾ ಹೋಗುತ್ತಾರೋ ಅವರನ್ನು ಕಾಪಾಡುವಂತಹ, ಅವರ ಜೀವನದ ಕಷ್ಟ ಕಾರ್ಪಣ್ಯವನ್ನು ನಿವಾರಿಸುವಂತಹ ಜವಾಬ್ದಾರಿಯನ್ನು ಸ್ವಾಮಿ ಸ್ವತಃ ತಾನೇ ತೆಗೆದುಕೊಳ್ತಾನೆ. ಯಾಕೆಂದರೆ ಸಕಾಮ ಭಕ್ತಿ ಬೇಕಾದಷ್ಟು ಜನ ಭಕ್ ಸಿಗ್ತಾರೆ ನಮಗೆ. ಸಂತ ಶ್ರೇಷ್ಠ ರಾಜಾರಾಮರಂತೆ, ಸಂತ ಮಾತಾ ವಿಠಾಬಾಯಿಯಂತೆ, ಶಿವಶಾಸ್ತ್ರಿಗಳಂತೆ ನಿಷ್ಕಾಮ ಭಕ್ತಿಯಿಂದ ಸಿಗುವಂಥವರು ಬಹಳ ಕಡಿಮೆ. ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ ನೋಡಮ್ಮ, ಮಹಾಸ್ವಾಮಿಯ ನಾಮಸ್ಮರಣೆ ಎಲ್ಲಿರುತ್ತೋ ಅಲ್ಲಿ ಸ್ವಾಮಿ ನಿರಂತರವಾಗಿರ್ತಾನೆ ಎಂಬುದಾಗಿ ಹೇಳ್ತಾರೆ. ಅಂದರೆ ನನ್ನ ಮತ್ತು ಅಮ್ಮನ ನಡುವೆ ಬಾಲ್ಯದ ದಿನಗಳಲ್ಲಿ ನಡೆದಂಥ ಸಂಭಾಷಣೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅಮ್ಮ ಒಪ್ಪಿರಲಿಲ್ಲ. ಅದು ಕತೆ ಕಣಯ್ಯ, ನಿಂದು ನಿಜ ಜೀವನ, ನಿಂದು ಕತೆ ಏನು ಹೇಳು, ಸ್ವಾಮಿ ಕಾಪಾಡ್ತಾನೆ. ನೋಡಿ, ಎಸ್ ಎಲ್ ಸಿಯಲ್ಲೂ ನಾನು ಥರ್ಡ್ ಕ್ಲಾಸ್ ತೊಗೊಂಡೆ, ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲೂ ನಾನು ಜಸ್ಟ್ ಪಾಸ್ ಆದೆ, ಸೆಕೆಂಡ್ ಕ್ಲಾಸ್, ಡಿಗ್ರಿಯಲ್ಲೂ ಥರ್ಡ್ ಕ್ಲಾಸ್ ತೊಗೊಂಡೆ. ಮುಂದೇನಪ್ಪ ದೊಡ್ಡ ಬೃಹದಾಕಾರವಾದ ಪ್ರಶ್ನೆ. ಕೊನೆಗೆ ನನಗೂ ಅನ್ನಿಸ್ಬಿಡ್ತು, ಸ್ವಾಮಿ ನನ್ನ ಕೈ ಬಿಟ್ಬಿಟ್ಟೆ ಹಾಗಾದರೆ, ನಿನ್ನ ನಾಮಸ್ಮರಣೆ ಇಷ್ಟು ಸತತವಾಗಿ ಮಾಡಿದ್ನಲ್ಲ, ಏನು ಕತೆ ನಂದು. ಕೊನೆಗೆ ನಮ್ಮ ತಂದೆಯವರು ನನ್ನನ್ನು ಕುವೆಂಪು ಯೂನಿವರ್ಸಿಟಿಯಲ್ಲಿ ಕನ್ನಡ ಎಮ್ ಎಗೆ ಸೇರಿಸ್ತಾರೆ. ಅಲ್ಲಿಯವರೆಗೆ ನನ್ನ ಜೀವಮಾನದಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದೇ ಅಲ್ಲ. ಫಸ್ಟ್ ಟೈಮ್ ಎಮ್ ಎಲ್ಲಿ ಫಸ್ಟ್ ಕ್ಲಾಸ್ ಬಂತು. ಅಲ್ಲಿಂದ ನಾಲ್ಕು ಸೆಮಿಸ್ಟರ್ ನನಗೆ ಫಸ್ಟ್ ಕ್ಲಾಸ್ ಬಂತು. ಯಾಕೆ ನಿಮಗೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಜೀವನದಲ್ಲಿ ನಾನು ಉದ್ಧಾರ ಆಗೋದು ಅಂದರೆ ಫಸ್ಟ್ ಕ್ಲಾಸ್ ತೊಗೊಳ್ಳುವಂಥದ್ದು ಬಂದಿದ್ದು ನನ್ನ ಜೀವನದಲ್ಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ವಯಸ್ಸಿನಲ್ಲಿ.
ನನ್ನಂತೆ ಅಕ್ಷರವನ್ನು ಕಲಿಯೋಕ್ಕೆ ಆಗದೇ ಇರುವಂತಹ ಕಷ್ಟಪಡ್ತಿರುವಂಥವ್ರು ಬೇಕಾದಷ್ಟು ಜನ ಇರ್ಬೋದು. ಆದರೆ ಇದಕ್ಕೆ ಮೂಲ ಕಾರಣ ಏನಪ್ಪ? ನಾನು ಇಷ್ಟೊಂದು ನಾಮಸ್ಮರಣೆ ಮಾಡಿದರೂ ಕೂಡ ನನಗೆ ತಕ್ಷಣ ಫಲ ಸಿಕ್ಕಲಿಲ್ಲ. ಯಾಕೆಂದರೆ ನನ್ನ ಈ ಹಿಂದಿನ ಪ್ರಾರಬ್ಧ. ಮಹಾಸ್ವಾಮಿಯ ಮೂವತ್ತಾರನೆಯ ಕಥೆಯಲ್ಲಿ ಬರುತ್ತೆ ಅಕ್ಕಮ್ಮನ ಕಥೆ. ರಾಜರಾಮರು ಅವಳಿಗೆ ಸಾಕ್ಷಾತ್ ಉಪದೇಶ ಮಾಡ್ತಾರೆ. ಮಹಾಸ್ವಾಮಿಯ ವರ್ಣನೆಯನ್ನ ಅವರು ಹೇಳಿ ನಿನ್ನ ನಿರಂತರವಾಗಿ ಚಿದಂಬರ ನಾಮಸ್ಮರಣೆಯನ್ನು ಮಾಡ್ತಾ ಹೋಗು ಅಂತ ಹೇಳ್ತಾರೆ. ಈ ರೀತಿ ಮತ್ತೆ ಅವಳು ಏಳೆಂಟು ವರ್ಷ ಕಳೀತಾಳೆ. ಅಂದರೂ ಕೂಡ ಅವಳು ಕಷ್ಟದ ಬೇಗೆ ಅಂತಕ್ಕದ್ದು ತಪ್ಪೋದಿಲ್ಲ. ಅಂತಿಮವಾಗಿ ಅವಳು ಏನು ಮಾಡ್ತಾಳೆ, ಮನೆಯಲ್ಲಿ ಅವಳಿಗೆ ತೊಂದರೆ ಕೊಡೋರು ಬೇಕಾದಷ್ಟು ಜನ ಆದರು. ಗಂಡ ಕಳ್ಕೊಂಡ್ಲು, ತಂದೆ ತಾಯಿಗಳನ್ನು ಕಳ್ಕೊಂಡ್ಲು, ಅಣ್ಣ ಅವಳ ಆಸ್ತಿನೆಲ್ಲ ತಾನು ನುಂಗದ. ಅವಳಿಗೆ ಜೀವನದಲ್ಲಿ ಯಾವ ಒಂದು ಭರವಸೆಯೂ ಇರಲಿಲ್ಲ. ಕೊನೆಗೆ ಅವಳು ಯೋಚನೆ ಮಾಡ್ತಾಳೆ, ಚಿದಂಬರ ನಾನು ಇಷ್ಟು ನಿನ್ನನ್ನು ಭಜಿಸಿದ್ರು ಕೂಡ ನೀ ನನಗೆ ನನ್ನ ಕರೆಗೆ ಹೋಗೊಡ್ಲಿಲ್ಲ, ನಾನು ಯಾವ ರೀತಿ ಕೂಗಿದ್ರೆ ನೀನು ಬರ್ತೀಯ ಅನ್ನೋದು ನನಗೆ ಗೊತ್ತಿಲ್ಲ. ಆಯಿತು, ನಾನು ನಿನಗೆ ಅಂತಿಮವಾಗಿ ನಮಸ್ಕಾರ ಮಾಡ್ತೇನೆ, ನಾನು ಇವಾಗ ಈ ಕೆರೆಯಲ್ಲಿ ಹಾರ್ತೇನೆ ಅಂತೇಳಿ ಮುಂದಾಗ್ತಾಳೆ. ಆ ಸಂದರ್ಭದಲ್ಲಿ ಮಹಾಸ್ವಾಮಿ ಮುದುಕನ ವೇಷದಲ್ಲಿ ಬಂದು ಆಕೆಯನ್ನ ಏನು ಈ ಕುಂದುಗೊಳಕ್ಕೆ ಕರ್ಕೊಂಡು ಬರ್ತಾನೆ. ಆ ಸಂದರ್ಭದಲ್ಲಿ ಆ ಅಕ್ಕ ಮನೆಗೆ ಆಕಸ್ಮಿಕವಾಗಿ ಮಹಾಸ್ವಾಮಿಯ ಬಳಿ ಇರುವಂತಹ ಅಮೃತ ಕಳಶ ಅವಳ ಕಣ್ಣಿಗೆ ಬೀಳತ್ತೆ. ಮುದುಕನ ಬಳಿಯಲ್ಲಿ ಇದ್ದಂಥ ಅಮೃತ ಕಳಶ ಮತ್ತೆ ಸ್ವಾಮಿಯ ಬಳಿ ಇರುವಂತಹ ಅಮೃತ ಕಳಶ ಎರಡೂ ಒಂದೇ ಆಗಿದೆ. ಆಗ ಅವಳಿಗೆ ಜ್ಞಾನೋದಯ ಆಗ್ತಾ ಇದೆ. ಆ ಮುದುಕ ಸಮಯಕ್ಕೆ ಸರಿಯಾಗಿ ಆಹಾರವನ್ನ, ನೀರನ್ನ, ಹಣ್ಣನ್ನ ಹೇಗೆ ತರ್ತಾ ಇದ್ದ ಅಂತ. ಅಲ್ಲಿ ಅವಳನ್ನ ನಡ್ಕೊಂಡು ಬರಬೇಕಾದ್ರೆ ಅವಳ ಕಾಲಿಗೆ ಜಾಲಿಯ ಮುಳ್ಳು ಚುಚ್ಚಿರತ್ತೆ. ಅದನ್ನ ಸ್ವತಃ ಮಹಾಸ್ವಾಮಿ ತೆಗೆದು ಆಕೆಯ ಪಾದವನ್ನ ತನ್ನ ತಲೆ ಮೇಲೆ ಇಟ್ಕೊಂಡು ನಾನು ಉದ್ಧಾರ ಆಗಿದ್ದೆ ಅಂತ ಹೇಳುತ್ತಾನೆ. ಅದವಳಿಗೆ ಜ್ಞಾಪಕವಾಗಿ, ಅಯ್ಯಯ್ಯೋ ನಾನು ಎಂತಹ ಕೆಲಸ ಮಾಡಿದೆ, ನನ್ನ ಕಾಲನ್ನ ಮಹಾಸ್ವಾಮಿ ನನ್ನ ತಲೆ ಮೇಲೆ ಇಟ್ ತನ್ನ ತಲೆ ಮೇಲೆ ಇಟ್ಕೊಂಡಲ್ಲ, ನನ್ನಂತಹ ಪಾಪಿ ಇನ್ಯಾರು ಅಂತೇಳಿ ಆಕೆ ಮನೋಮಯ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅವಳ ಹತ್ರ ಒಂದೇ ಒಂದು ಪ್ರಶ್ನೆ ಇರತ್ತೆ, ಸ್ವಾಮಿ ನಾನು ಇಪ್ಪತ್ತೈದು ಮೂವತ್ತು ವರ್ಷದ ಕಾಲ ನಿನ್ನನ್ನು ನಾಮಸ್ಮರಣೆ ಮಾಡಿದೆ, ನನಗೆ ಕನಸಿನಲ್ಲೂ ಕೂಡ ಸುಖ ಸಿಕ್ಕಲಿಲ್ಲ. ನನ್ನ ಅಣ್ಣ ಬರೇ ವಿಷಯಾಸಕ್ತನಾಗಿದ್ದ, ಅವನ ಹೆಂಡತಿ ವಿಷಯಾಸಕ್ತಳಾದ್ಲು, ಆದರೂ ಅವರಿಗೆ ಅಗಣಿತವಾದಂತಹ ಸಂತೋಷವನ್ನು ನೀಡ್ದಿಯಲ್ಲ. ನಿನ್ನ ಭಕ್ತರಿಗೆ ನೀನು ನಿರಂತರವಾಗಿ ಕಷ್ಟವನ್ನು ಕೊಡ್ತೀಯ, ನಿನ್ನನ್ನು ಭಜಿಸದೇ ಇರೋರಿಗೆ ಸುಖವನ್ನು ಕೊಡ್ತೀಯಲ್ಲ, ಇದರ ಮರ್ಮವೇನು ಅಂತ ಕೇಳ್ತಾರೆ. ಆಗ ಮಹಾಸ್ವಾಮಿ ಅಕ್ ನೀನು ಕಣ್ಣನ್ನು ಮುಚ್ಕೋ ಅಂತೇಳಿ ಅಕ್ಕ ಮನೆಗೆ ಹೇಳಿ ತಮ್ಮ ಬಲಹಸ್ತವನ್ನ ಆಕೆಯ ತಲೆ ಮೇಲಿಡ್ತಾರೆ. ಆಕೆಗೆ ಕಣ್ಮುಚ್ಕೊಳ್ಳಲಿಕ್ಕೆ ಹೇಳಿರ್ತಾರೆ. ಆಕೆ ಕಣ್ಮುಚ್ಕೊಳ್ತಾಳೆ. ಆಕೆಯ ಮನೋನೇತ್ರದಲ್ಲಿ ಎರಡು ಬೆಟ್ಟಗಳಿಗೆ ಬೆಂಕಿ ಬಿದ್ದಿದೆ. ಅದರ ಒಂದು ಬೆಂಕಿ ಆಕಾಶದವರೆಗೆ ಹೋಗ್ತಾ ಇದೆ.
ಆ ಸಂದರ್ಭದಲ್ಲಿ ಆ ಭಯಂಕರ ದೃಶ್ಯವನ್ನು ನೋಡಲಾರದೆ ಅವಳು ಕಣ್ತೆರಿತಾಳೆ. ಮಹಾಸ್ವಾಮಿ, ನನಗೇನು ಅರ್ಥ ಆಗಲಿಲ್ಲ. ಮಹಾಸ್ವಾಮಿ ಹೇಳ್ತಾರೆ, ನೋಡು, ಒಂದು ನಿನ್ನ ಅಣ್ಣನ ಪುಣ್ಯದ ಬೆಟ್ಟ, ಇನ್ನೊಂದೇನಿದೆ ಅದು ನಿನ್ನ ಪಾಪದ ಬೆಟ್ಟ. ನೀನು ಇಪ್ಪತ್ತೈದು ವರ್ಷಗಳವರೆಗೆ ನಿರಂತರವಾಗಿ ಕಷ್ಟವನ್ನು ಅನುಭವಿಸಿ ನಿನ್ನ ಪಾಪದ ಬೆಟ್ಟವನ್ನು ನಾಶ ಮಾಡಿದೆ. ನಿನ್ನ ಅಣ್ಣ ಇಪ್ಪತ್ತೈದು ವರ್ಷದವರೆಗೆ ಪುಣ್ಯದ ಬೆಟ್ಟವನ್ನು ಖರ್ಚು ಮಾಡ್ದ, ಆಗ ಈಗ ಆತ ಜೊಳ್ಳಾಗಿದ್ದಾನೆ. ಅವನ ಮನೆಗೆ ಕನ್ನ ಬಿದ್ದಿದೆ, ಅವನ ಸ್ಥಿತಿ ಬೀದಿಗೆ ಬರುವಂತಾಗಿದೆ. ನೀನು ನನ್ನ ನಾಮಸ್ಮರಣೆಯನ್ನು ಮಾಡಿದ್ರಿಂದ ನಿನಗೆ ನನ್ನನ್ನು ನೋಡುವ ಸೌಭಾಗ್ಯ ಬಂತು ಎಂಬುದಾಗಿ ಅಕ್ಕಮ್ಮನಿಗೆ ಹೇಳಿದ್ದಾರೆ. ಈ ಒಂದು ವಿಚಾರ ನನ್ನ ಮನಸ್ಸಿನಲ್ಲಿ ಉಳಿಯಿತು. ಆ ನಿರಂತರವಾಗಿ ನಾಮಸ್ಮರಣೆಯನ್ನು ನಾವು ಮಾಡುವುದರಿಂದ ಒಂದಲ್ಲ ಒಂದು ದಿನ ಮಹಾಸ್ವಾಮಿಯ ದರ್ಶನ ಆಗೇ ಆಗತ್ತೆ. ಕಡೆ ಪಕ್ಷ ನಮ್ಮನ್ನ ಈ ಭವಸಾಗರದಿಂದ ಆ ನಾಮಸ್ಮರಣೆ ಅನ್ನೋದು ದಾಟ್ಸತ್ತೆ ಅನ್ನೋದು ನನ್ನ ಮನಸ್ಸಿನಲ್ಲಿದ್ದಂಥದ್ದು. ನಾನು ನನ್ನ ಅಮ್ಮನಿಗೆ ಹೇಳ್ತಾ ಇದ್ದೆ, ಅಮ್ಮ ಇವತ್ತಲ್ಲ ನಾಳೆ ನನಗೆ ಮಹಾಸ್ವಾಮಿ ಏನೋ ಒಂದು ಮಾಡ್ತಾರೆ, ನನಗೆ ಆ ನಂಬಿಕೆ ಇದೆ ಅಂತ. ಆ ಪ್ರಕಾರವಾಗಿ ನಾನು ಎಮ್ ಎಲ್ಲಿ ಫಸ್ಟ್ ಕ್ಲಾಸ್ ಬಂದೆ. ಈಗ ಒಂದು ಟ್ರಾನ್ಸೆಂಟ್ ಕಾಲೇಜಲ್ಲಿ ಕನ್ನಡ ಉಪನ್ಯಾಸಕನಾಗಿದ್ದೇನೆ. ಕಸಗುಡಿಸೋದಕ್ಕೂ ಯೋಗ್ಯನಲ್ಲದ ನನ್ನ ಕೈಯಲ್ಲಿ ಈಗ ಸಹಸ್ರಾರು ವಿದ್ಯಾರ್ಥಿಗಳು ನನ್ನ ಪಾಠವನ್ನು ಕೇಳ್ತಾ ಇದ್ದಾರೆ ಅಂದರೆ ಅದು ಮಹಾಸ್ವಾಮಿಯ ಕೃಪೆ. ಒಬ್ಬ ದಡ್ಡನ ಕೈಯಲ್ಲಿ ಈಗ ಲಕ್ಷಾಂತರ ವಿದ್ಯಾರ್ಥಿಗಳು, ಈಗ ನಾನು ಹೆಚ್ಚು ಕಮ್ಮಿ ಇಪ್ಪತ್ತ ಎರಡು ವರ್ಷ ಆಯಿತು ನಾನು ಈ ಒಂದು ಶಿಕ್ಷಣ ವೃತ್ತಿಗೆ ಬಂದು, ಈಗ ಎಷ್ಟು ವಿದ್ಯಾರ್ಥಿಗಳು ನನ್ನಿಂದ ಆ ಪಾಠವನ್ನು ಕಲ್ತಿದ್ದಾರೋ ಆ ಭಗವಂತನಿಗೆ ಗೊತ್ತು. ಹಾಗಾಗಿ ಗುರುಬಂಧುಗಳೇ, ನಾವು ನಿರಂತರವಾಗಿ ಶುದ್ಧ ಭಕ್ತಿಯಿಂದ ನಾಮಸ್ಮರಣೆಯನ್ನು ಮಾಡುವಂಥದ್ದು ಮಾತ್ರ ನಮ್ಮ ಕರ್ತವ್ಯ. ನಮ್ಮನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅನ್ನೋದು ಆ ಮಹಾಸ್ವಾಮಿಯ ಇಚ್ಛೆ. ಹಾಗಾಗಿ ಶುದ್ಧ ಭಕ್ತಿ ಅಂತಕ್ಕದ್ದು ಅತ್ಯಂತ ಮುಖ್ಯವಾದದ್ದು. ನಾವು ನಾಮಸ್ಮರಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಅನ್ಯ ವಿಚಾರಗಳು ಬರುತ್ತೆ, ಪ್ರಯತ್ನಪೂರ್ವಕವಾಗಿ ನಾವು ಅದನ್ನು ದಬ್ಬಬೇಕು. ಎರಡನೇದು ಅತ್ಯಂತ ಮುಖ್ಯವಾದದ್ದು, ಪರನಿಂದನೆಯನ್ನು ನಾವು ಮಾಡಬಾರದು. ಪರನಿಂದನೆಯನ್ನು ಮಾಡುವುದರಿಂದ ನಮ್ಮಲ್ಲಿರುವಂತಹ ಪುಣ್ಯ ನಾವು ಯಾರೇ ನಿಂದಿಸುತ್ತೇವೆ ಅವರಿಗೆ ಹೋಗಿ ನಾವು ಜೊಳ್ಳಾಗುತ್ತೇವೆ. ಮತ್ತೆ ಪುಣ್ಯ ಸಂಪಾದನೆಯನ್ನು ಮಾಡಬೇಕು. ಪುಣ್ಯ ಸಂಪಾದನೆ ಇಲ್ಲದೆ ನಮ್ಮ ಮನಸ್ಸು ಆ ಚಿದಂಬರನ ನಾಮದಲ್ಲಿ ನಿಲ್ಲೋದಿಲ್ಲ. ಎಷ್ಟೋ ಜನ ಹೇಳ್ತಾರೆ, ನನಗೆ ಚಿದಂಬರ ನಾಮಸ್ಮರಣೆ ಮಾಡ್ತಾ ಇರ್ತೇನೆ, ಒಂದು ಎರಡು ನಿಮಿಷ ಆಗ್ತಿದ್ದಾಗೆ ನನಗೆ ತಡ್ಕೊಳಕ್ಕಾಗಲ್ಲ, ಎದ್ಬಿಡೋಣ ಅಂತ ಅನ್ಸತ್ತೆ. ಯಾಕೆ ಅಂದರೆ ನಮ್ಮ ಕರ್ಮ ಅಷ್ಟು ಬಲಿಷ್ಠವಾಗಿದೆ. ಹಾಗಾಗಿ ಆತ್ಮೀಯ ಗುರುಬಂಧುಗಳೇ, ಪ್ರಯತ್ನ ಪೂರ್ವಕವಾಗಿ ನಾವು ಶುದ್ಧ ಮನಸ್ಸಿನಿಂದ ಚಿದಂಬರನ ನಾಮಸ್ಮರಣೆಯನ್ನು ಮಾಡಿದಾಗ ಮಾತ್ರ ನಮಗೆ ವಿದೇಹ ಸ್ಥಿತಿ ಅಂತಕ್ಕದ್ದು ಪ್ರಾಪ್ತವಾಗುತ್ತೆ. ವಿದೇಹ ಸ್ಥಿತಿಯಿಂದ ಮಾತ್ರ ಹುಟ್ಟು ಮತ್ತು ಸಾವು ಅನ್ನುವಂತಹ ಬಂಧನದಿಂದ ಮುಕ್ತರಾಗಕ್ಕೆ ಸಾಧ್ಯ. ನೀವು ಜಡದೇಹದಿಂದ ಎಷ್ಟೇ ಕೋಟಿ ಜಪ ಮಾಡಿದರೂ ಕೂಡ ಯಮನ ಸಂಪರ್ಕ ಬರೋದಿಲ್ಲ. ಯಮನ ಸಂಪರ್ಕ ಬರುವಂಥದ್ದು ವಿದೇಹ ಸ್ಥಿತಿ ಅಥವಾ ಸೂಕ್ಷ್ಮ ದೇಹದೊಂದಿಗೆ. ಈ ಜಡದೇಹದಿಂದ ಮಾಡುವಂತಹ ನಾಮಸ್ಮರಣೆಯನ್ನ ನಾವು ವಿದೇಹ ಸ್ಥಿತಿಯ ಮೂಲಕ ಮಾಡಬೇಕು. ಜಡದೇಹ ಇವಾಗ ನಾನು ಕೇಳ್ ಹೇಳ್ತಾ ಇದ್ದೀನಿ, ನೀವು ಕೇಳ್ತಾ ಇದ್ದೀರಾ, ಇದು ಜಡದೇಹ. ನಿದ್ರಾ ಸ್ಥಿತಿಯಲ್ಲಿ ಸೂಕ್ಷ್ಮ ದೇಹ ಜಾಗೃತವಾಗಿರುತ್ತೆ. ಸಾಧಕನಾದವನು ಜಡದೇಹದಿಂದ ಮಾಡುವಂತಹ ನಾಮಸ್ಮರಣೆಯನ್ನ ತನ್ನ ಸಾಧನೆಯ ಮೂಲಕ ಸೂಕ್ಷ್ಮ ದೇಹದೊಂದಿಗೆ ಮಾಡಿದಾಗ ಮಾತ್ರ ನಾವು ಹುಟ್ಟು ಮತ್ತೆ ಸಾವು ಅನ್ನುವಂತಹ ಬಂಧನದಿಂದ ಮುಕ್ತರಾಗಲಿಕ್ಕೆ ಸಾಧ್ಯ. ಈ ಚಿದಂಬರನ ನಾಮಸ್ಮರಣೆಯಲ್ಲಿ ಅಂತಹ ಶಕ್ತಿ ಇದೆ. ನಾವೆಲ್ಲರೂ ಕೂಡ ಆ ಚಿದಂಬರನ ನಾಮಸ್ಮರಣೆಯನ್ನು ಮಾಡುವುದರ ಮೂಲಕ ಆ ಚಿದಂಬರ ಎನ್ನುವಂತಹ ಆ ಭವ್ಯ ಸುಂದರ ಆ ಕಲ್ಪನೆಗೂ ಮೀರಿದಂತಹ ಆ ಚಿದಂಬರ ಎನ್ನುವಂತಹ ಚಿತ್ಸಾಗರದಲ್ಲಿ ನಾವೆಲ್ಲರೂ ಸೇರೋಣ ಎಂಬುದಾಗಿ ಹೇಳುತ್ತಾ ಈ ಎರಡು ಮಾತುಗಳನ್ನು ನಾನು ಸ್ವಾಮಿಯ ಪಾದಕ್ಕೆ ಅರ್ಪಿಸುತ್ತಾ ಇರುವೆನು. ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾದಿ ರಾಜಾದಿರಾಜ ಭಗವಾನ್ ಸದ್ಗುರು ಶ್ರೀ ಚಿದಂಬರೇಶ್ವರ ಗುರು ಮಹಾರಾಜ್ ಕಿ ಜೈ. ದಾಸ್ ರಾಜಾರಾಮ್ ಮಹಾರಾಜ್ ಕಿ ಜೈ. ಜೈ ಜೈ ಗುರುದೇವ ದತ್ತ. ಜೈ ಚಿದಂಬರ.
ನಿರಂತರ ಸತ್ಸಂಪ್ರದಾಯ ಮತ್ತು ಶ್ರದ್ಧೆಯಿಂದ ಮಹಾಸ್ವಾಮಿನ ನೆನೆದರೆ ಏನಾಗಬಹುದು ಎಂಬುದು ಇವತ್ತಿನ ನನ್ನ ಸತ್ಸಂಗದಲ್ಲಿ ಶ್ರೀ ಶ್ರೀಪಾದವರು. ತುಂಬ ಹೃದಯದ ಧನ್ಯವಾದಗಳು. ಶಿವ ಚಿದಂಬರ ಮಹಾರಾಜ್ ಕಿ ಜೈ.
ಜೈ ಜೈ.